ಕರ್ನಾಟಕ ರಾಜ್ಯದ ಬಜೆಟನ್ನು ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಂಡಿಸಿದ್ದಾರೆ. ನಿನ್ನೆ ತಾನೇ ತಮ್ಮ ಹದಿನಾರನೆಯ ಬಜೆಟನ್ನು ಮಂಡನೆ ಮಾಡಿದ್ದು, ಈ ಬಜೆಟ್ಟಿಗಾಗಿ ಕರ್ನಾಟಕದ ಜನತೆ ಬಹಳಷ್ಟು ನಿರೀಕ್ಷೆಯನ್ನು ಇಟ್ಕೊಂಡಿದ್ದರು. ಕಾರಣ ಏನಂತಂದರೆ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ನಂತರ ಐದು ಗ್ಯಾರಂಟಿಗಳನ್ನು ಅನುಷ್ಠಾನವನ್ನು ಮಾಡಿ ಮಾಡುತ್ತಾ ಇದ್ದಾರೆ. ಈ ಇದರಿಂದಾಗಿ ರಾಜ್ಯದ ಅಭಿವೃದ್ಧಿಯಲ್ಲಿ ಏರ್ಪೇರಾಗ್ತಾ ಇದೆ, ರಾಜ್ಯದ ಅಭಿವೃದ್ಧಿ ಕುಂಠಿತ ಆಗ್ತಾ ಇದೆ ಅನ್ನುವಂಥ ಆರೋಪಗಳು ಸಹ ಬಹಳ ದಿನದಿಂದ ಕೇಳಿಬರ್ತಾ ಇದ್ವು. ಅಲ್ಲದೆ ಅಭಿವೃದ್ಧಿಗಾಗಿ ಹಣವನ್ನು ಹೊಂದಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಪಂಚ ಗ್ಯಾರಂಟಿಗಳ ಯೋಜನೆಗಾಗಿಯೇ ಸಾಕಷ್ಟು ಹಣ ಖರ್ಚಾಗ್ತಾ ಇದೆ, ಬೆಲೆ ಏರಿಕೆ ಆಗ್ತಾ ಇದೆ, ಹೀಗಾಗಿ ಜನಸಾಮಾನ್ಯರ ಬದುಕು ದುಸ್ತರವಾಗ್ತಾ ಇದೆ. ಹಾಗಾಗಿ ಹೀಗೆ ಬರುವಂತಹ ಬಜೆಟ್ನಲ್ಲಾದರೂ ಜನಸಾಮಾನ್ಯರಿಗೆ ಅನುಕೂಲ ಆಗುವಂತಹ ಯೋಜನೆಗಳನ್ನು, ಹಣಕಾಸಿನ ವ್ಯವಸ್ಥೆಯನ್ನು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮಾಡ್ತಾರೇನೋ ಅನ್ನುವಂಥ ನಿರೀಕ್ಷೆಯನ್ನು ಕರ್ನಾಟಕ ರಾಜ್ಯದ ಜನತೆ ಹೊಂದಿತ್ತು. ಹಾಗಾಗಿ ನಿನ್ನೆ ಈ ನಿರೀಕ್ಷೆಯನ್ನು ಉತ್ತರವನ್ನು ನೀಡುವ ರೀತಿಯಲ್ಲಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಬಜೆಟನ್ನು ಮಂಡನೆಯನ್ನು ಮಾಡಿದ್ದಾರೆ. ಹಾಗಾಗಿ ಈ ಬಜೆಟ್ಟಿನಲ್ಲಿ ಘೋಷಣೆ ಮಾಡಿರೋದಂಥ ಯೋಜನೆಗಳ ಬಗ್ಗೆ ಹಾಗೂ ಪಂಚ ಗ್ಯಾರಂಟಿಗಳ ಬಗ್ಗೆ ಜನ ಏನು ಹೇಳ್ತಾರೆ ಅನ್ನೋದನ್ನು ಅವ್ರ ಬಾಯಿಂದಲೇ ಕೇಳೋಣ ಬನ್ನಿ. ಈಗ ರೈತ ಮುಖಂಡರೊಬ್ಬರು, ಯುವ ಮುಖಂಡರೊಬ್ಬರು ನಮ್ಮ ಜೊತೆ ಇದ್ದಾರೆ. ಕರ್ನಾಟಕದ ಅಖಂಡ ಕರ್ನಾಟಕ ರೈತ ಸಂಘದ ಬೆಳಗಾವಿ ತಾಲೂಕಾ ಘಟಕದ ಅಧ್ಯಕ್ಷರಾದಂಥ ಬಸವರಾಜ್ ಡೊಂಗರ್ಗಾಮಿಯವರು ಈಗ ಬಜೆಟ್ ಬಗ್ಗೆ ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಬನ್ನಿ, ಅವರಿಗೆ ಅವ್ರು ಏನು ಹೇಳ್ತಾರೋ ಅನ್ನೋದನ್ನು ಅವ್ರ ಬಾಯಿಂದಲೇ ನಾವು ಕೇಳೋಣ.
ಸನ್ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಕರ್ನಾಟಕದ ನೀರಾವರಿ ವಿಷಯ ಬಗ್ಗೆ ಯಾವುದೂ ಚರ್ಚೆ ಆಗಲಿಲ್ಲ. ಯಾಕಂತಂದ್ರೆ ನಿರಂತರವಾಗಿ ನಲವತ್ತೈದು ವರ್ಷಗಳಿಂದ ಮಹದಾಯದ ಹೋರಾಟಕ್ಕೆ ರೈತ ಒಂದು ಕುಡಿಯೋ ನೀರಿಗೆ ಆ ಬೆಳೆ ಬೆಳೆಯೋಕೆ ನಿರಂತರವಾಗಿ ಹೋರಾಟ ಮಾಡಿದ. ಅದನ್ನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇವರಿಬ್ಬರು ಎರಡೂ ನಾಟಕ ಕಂಪ್ನಿಗಳು. ಯಾಕಂತಂದ್ರೆ ರಾಜ್ಯ ಕೊಡಲಿಲ್ಲ, ಅಲ್ಲಿ ಗೋವಾ ಕೊಡಲಿಲ್ಲ, ಅಲ್ಲಿ ಮಹಾರಾಷ್ಟ್ರ ಕೊಡಲಿಲ್ಲ, ಕೇಂದ್ರದವ್ರು ಕೊಡಲಿಲ್ಲ ಅಂತ ಇವ್ರು ಅನ್ನೋದು, ರಾಜ್ಯಕ್ಕೆ ಶಿಫಾರಸು ಮಾಡಿದಂತ ಇವ್ರು ಅನ್ನೋದು. ಈ ರೀತಿ ಒಳಗೆ ಇವತ್ತು ನಮ್ಮ ಉತ್ತರ ಕರ್ನಾಟಕದ ನೀರಾವರಿ ಯೋಜನೆಗಳನ್ನು ಇವತ್ತು ಅಧಿವೇಶನದೊಳಗೆ ಆಗಲಿಲ್ಲ. ಯಾಕಂತಂದ್ರೆ ಹಿಂದಿನ ಸಲ ಸಾಕಷ್ಟು ಬೆಳಗಾಂ ಜಿಲ್ಲಾದೊಳಗೆ ಸಾಕಷ್ಟು ಫ್ಲಡ್ ಆಯಿತು. ಫ್ಲಡ್ ಆ ಸಮಯದಲ್ಲಿ ಮನೆಗಳು ಬಿದ್ದು ಬೆಳೆ ಹಾನಿ ಆಯಿತು. ಬೆಳೆ ಹಾನಿಯದೊಳಗೂ ಕೂಡ ತಾರತಮ್ಯ ಆಯಿತು. ಇವತ್ತು ಕೂಡ ಬಜೆಟ್ನೊಳಗೆ ಮಾನ್ಯ ವಿಧಾನಸೌಧ ಅಧಿವೇಶನದೊಳಗೆ ಮಾನ್ಯ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡ ಅವರು ಹಂತ ಹಂತವಾಗಿ ರೈತರಿಗೆ ಪರಿಹಾರ ಕೊಡ್ತಂದು ಇನ್ನೂ ನಮ್ಮ ಜಿಲ್ಲೆಯೊಳಗೆ ಭಾಳಷ್ಟು ಮಂದಿಗೆ ಪರಿಹಾರನೂ ಬಂದಿಲ್ಲ.
ಇದೆಲ್ಲ ಕೂಡ ಅಸೆಂಬ್ಲಿ ಒಳಗೆ ನಿನ್ನೆ ಬರುವಂಥ ಅಧಿವೇಶನದೊಳಗೆ, ಬಜೆಟ್ ಅಧಿವೇಶನದೊಳಗೆ ಯಾವುದೂ ಚರ್ಚೆ ಆಗಿಲ್ಲ. ಇವತ್ತು ನೂರಾರು ಕೋಟಿಗಳನ್ನು ಬೇರೆ ಬೇರೆ ಉದ್ಯಮಿಗಳಿಗೆ ಹೆಚ್ಚುವರಿ ಒತ್ತಿಟ್ಟ ಫಂಡ್ ಆಗಿದೆ. ಇವತ್ತು ಅಗ್ರಿಕಲ್ಚರ್ ಕೃಷಿ ಇಲಾಖೆಗೆ ಇನ್ನಷ್ಟು ಹೆಚ್ಚುವರಿ ಫಂಡ್ ಮಾಡಿದ್ರೆ ಆ ರೈತರಿಗೆ ಮಂದಹಾಸ ತೋರಿಸುವಂಥ ಬಜೆಟ್ ಆಗಿತ್ತು. ಇದು ನಮಗೆ ರೈತರಿಗೆ ಮೂಗಿ ತುಪ್ಪ ಹಚ್ಚುವಂಥ ಬಜೆಟ್ ಆಗೈತೆ ಅಂತೇಳಿ ಇವತ್ತಿನ ದಿವಸ ನಾವು ಖಂಡಿಸ್ಬೇಕಾಗತ್ತೆ. ಇವತ್ತು ನಮ್ಮ ಸ್ಥಳೀಯ ಶಾಸಕರು ಕೂಡ ಫ್ಲಡ್ ಆ ಟೈಮ್ನಲ್ಲಿ ನಾವು ಹೋಗಿ ಅವ್ರಿಗೆ ಹೇಳಿದಾಗ ಸ್ಥಳೀಯ ತಹಶೀಲ್ದಾರ್ನ ಕರೆಸಿ ಇಲ್ಲೇ ಎಲ್ಲ ಹೊಳಗಳಿಗೆ ಜ ಜಂಟಿಯಾಗಿ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಇರ್ಬೋದು, ಕಂದಾಯದವ್ರು ಇರ್ಬೋದು, ಮುಂದೆ ತೋಟಗಾರಿಕೆ ಇಲಾಖೆದವ್ರು ಇರ್ಬೋದು, ನಮ್ಮ ಮುಖಾಂತರನ ಶಾಸಕರನ್ನ ಕರೆಸಿ, ತಹಶೀಲ್ದಾರ್ನ ಕರೆಸಿ, ಜೆ ಡಿ ಅವ್ರನ್ನೂ ಕೂಡ ಕರೆಸಿ ಆ ರೈತರ ಹಾನಿಯಾಗಿದ್ದನ್ನು ಪರಿಹಾರ ಕೊಡೋಕ್ಕೂ ಕೂಡ ಅವರು ನಮಗೆ ನಾವು ಹೇಳಿದ ತಕ್ಷಣ ಅವ್ರನ್ನೆಲ್ಲ ಕರೆಸಿ ಬೆಂಬಲ ಅದನ್ನ ಇದನ್ನು ಮಾಡಿದ್ರು. ಅವರು ಪರಿಹಾರನೂ ಬಂತು. ಇನ್ನೂ ಕೆಲವು ಮಂದಿಗೆ ಪರಿಹಾರ ಬಂದಿಲ್ಲ. ಸನ್ಮಾನ್ಯ ಶಾಸಕರು ಅದನ್ನು ಈಗಾದರೂ ಕೂಡ ಅದನ್ನು ಸರಿಯಾದ ರೀತಿ ಅದು ಬಂದೈತೋ ರೈತರಿಗೆ ಅಕೌಂಟ್ಗೆ ಇಲ್ಲ ಅನ್ನುವಂಥದ್ದನ್ನು ಡಿ ಸಿ ಅವ್ರನ್ನ ಕರೆದ ಆ ರೈತರಿಗೆ ಅಕೌಂಟ್ಗೆ ಹಾಕುವಂಥ ಕೆಲಸ ಆಗ್ಬೇಕಂತೇಳಿ ಸನ್ಮಾನ್ಯ ಸಚಿವರು ನಮ್ಮ ಭಾಗದ ಶಾಸಕರಿಗೆ ನಾ ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ.
ಶೈಕ್ಷಣಿಕ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ವಿಶ್ಲೇಷಣೆ ಮಾಡೋದಕ್ಕೆ ಬಿ ಎಡ್ ಕಾಲೇಜಿನ ಉಪನ್ಯಾಸಕರಾಗಿರುವಂಥ ಡಾಕ್ಟರ್ ಮಹಾಂತೇಶ್ ನರ್ಸನ್ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವರು ಈ ವಿಷಯದ ಬಗ್ಗೆ ಏನು ವಿಶ್ಲೇಷಣೆಯನ್ನು ಮಾಡ್ತಾರೆ ಅನ್ನೋದನ್ನು ಅವ್ರ ಬಾಯಿಂದನೇ ಕೇಳೋಣ.
ಕರ್ನಾಟಕ ಸರ್ಕಾರ ಮಂಡನೆ ಮಾಡಿದ ಬಜೆಟನ್ನು ವಿಶ್ಲೇಷಣೆ ಮಾಡಿದಾಗ ಶಿಕ್ಷಣ ಕ್ಷೇತ್ರಕ್ಕೆ ಕೊಡಬೇಕಾದಂಥ ಪರ್ಸೆಂಟೇಜನ್ನು ಸರಿಯಾಗಿ ನೀಡಿಲ್ಲ. ಜೊತೆಗೆ ಎಲ್ಲ ಕರ್ನಾಟಕ ರಾಜ್ಯವನ್ನು ಒಂದೆಡೆ ಇಟ್ಕೊಂಡು ಶಿಕ್ಷಣಕ್ಕೆ ಬಜೆಟನ್ನು ಮಂಡನೆ ಮಾಡಬೇಕಾಗಿತ್ತು. ಕೇವಲ ಹೈದರಾಬಾದ್ ಕರ್ನಾಟಕ ಜನ ಮೆಚ್ಚುವ ಸಲುವಾಗಿ ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಜೊತೆಗೆ ಉನ್ನತ ಶಿಕ್ಷಣ ಬಗ್ಗೆ ಹೆಚ್ಚಿನ ಒಂದು ಬಜೆಟನ್ನು ಮಂಡನೆ ಮಾಡಿ ಇಡೀ ಕರ್ನಾಟಕದ ವಿದ್ಯಾರ್ಥಿಗಳ ಸಲುವಾಗಿ ಉನ್ನತ ಶಿಕ್ಷಣದಲ್ಲಿ ಹೆಚ್ಚಿನ ಒಂದು ಅವಕಾಶ ಕೊಟ್ಟು ಎಲ್ಲರಿಗೂ ಉನ್ನತ ಶಿಕ್ಷಣ ಸಲುವಾಗಿ ಅವಕಾಶ ನೀಡಿದರೆ ಉತ್ತಮ ಆಗ್ತಿತ್ತು ಬಜೆಟ್ನಲ್ಲಿ ಹೇಳ್ತಾರೆ. ಮತ್ತು ಇನ್ನೂ ಒಂದು ಮುಖ್ಯ ಏನಪ್ಪಾ ಅಂದ್ರೆ, ಈಗಾಗಲೇ ಕೆಲವೊಂದಷ್ಟು ವಿಶ್ವವಿದ್ಯಾಲಯ ಮುಚ್ಚುವ ಪರಿಸ್ಥಿತಿ ಬಂದಿದೆ ಅಂತ ಹೇಳ್ತಾರೆ. ಆದರೆ ಆ ಮುಚ್ಚೋದ್ರಿಂದ ವಿದ್ಯಾರ್ಥಿಗಳ ಮೇಲೆ ಬಹಳ ದುಷ್ಪರಿಣಾಮ ಬೀರ್ತದೆ. ದಯಮಾಡಿ ಅಂಥ ವಿಶ್ವವಿದ್ಯಾಲಯ ಅಂದರೆ ನೀವು ವಿಲೀನಗೊಳಿಸಿ ಬೇಡ ಅನ್ನೋದಿಲ್ಲ, ಆದರೆ ಗಮನಹರಿಸಿಕೊಂಡು ನೀವು ವಿಲೀನ ಕೊಡಬೇಕು. ಯಾಕಂದರೆ ವಿದ್ಯಾರ್ಥಿಗಳ ಭವಿಷ್ಯ ದೃಷ್ಟಿಯಿಂದ ನೀವು ಸ್ವಲ್ಪ ಅದನ್ನು ಗಮನಹರಿಸಿಕೊಂಡಿದ್ದೆ ಆದರೆ, ಯಾಕಂದರೆ ಇವತ್ತು ಒಬ್ಬ ವಿದ್ಯಾರ್ಥಿಯಲ್ಲಿ ಪ್ರವೇಶ ಪಡೆದರೆ ಆ ವಿಶ್ವವಿದ್ಯಾಲಯ ವಿಲೀನ ಮಾಡಿದರೆ ಅವ್ನು ಮುಂದಿನ ತರಗತಿ ಯಾವ ವಿಶ್ವವಿದ್ಯಾಲಯ ಹೋಗ್ಕೊಂಡು ಗೊಂದಲಮಯ ಆಗ್ತದೆ. ಇದರಿಂದ ಅವನ ಮೇಲೆ ದುಷ್ಪರಿಣಾಮ ಬೀರ್ತದೆ. ಆ ಒಂದು ಗೊಂದಲವನ್ನು ತಾವು ಬಗೆಹರಿಸಿಕೊಂಡು ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ವ್ಯವಸ್ಥೆಯನ್ನು ನೀವು ಬಜೆಟನ್ನು ಸರಿಯಾಗಿ ಮಂಡನೆ ಅದರಲ್ಲಿ ಇಟ್ಕೊಂಡ್ರೆ ಇನ್ನೂ ಚೆನ್ನಾಗಿ ಆಗ್ತದೆ.
ನನ್ನ ಹೆಸರು ಮಾದೇವಿ ಚಂದ್ರಶೇಖರ್ ಇಂಚಲ್ ಅಂತ ಹೇಳಿ, ಹಿರೇಬಾಗೇವಾಡಿ. ಈಗ ನಮಗಿಲ್ಲೇ ನಮ್ಮ ನಮ್ಮ ಹೆಣ್ಮಕ್ಳಾದಂಥ ನಮ್ಮ ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಅದಾರು. ನಮಗಿಲ್ಲೀಗ ನಮ್ಮ ಬೆಳಗಾವಿ ಜಿಲ್ಲಾಕ ಇಲ್ಲಿ ನಮ್ಮ ಹೆಣ್ಮಕ್ಳಿಗೆ ನಾವೆಲ್ಲ ಈಗ ಆ, ಎಲ್ಲೋ ಹೋಗಿ ದುಡಿಬೇಕಾಕೈತಿ, ಇಲ್ಲ ಯಾರ್ದಾರ ಕೈಯಾಗ ಗುಡ್- ದುಡಿಬೇಕಾಕೈತಿ. ಎಲ್ಲಾರು S S L C second year ಆಗಿರ್ತೈತಿ. ಅವ್ರು ಈ ಕಡೆ ಕೂಲಿ ಕೆಲ್ಸಕ್ಕೂ ಹೋಗಾಕಾಗ್ಲಾರ್ದ, ಈ ಕಡೆ ಮನ್ಯಾಗಿನ ಕೆಲ್ಸಕ್ಕೂ ಇದಾಗ್ಲಾರ್ದ ಮನ್ಯಾಗ ಕುಂತಿರ್ತಾರೋ. ಅದ್ರ ಸಂಬಂಧ ನಮಗೆ ಏನೋ ಒಂದು ಕಿರು ಉದ್ಯೋಗ ಮಾಡಾಕ ಒಂದು ಕ ಸಣ್ಣ ಕೈಗಾರಿಕೆ ಮಾಡಿಕೊಡ್ಬೇಕು ಮತ್ತು ಯಾವ್ದಾದರೂ ಒಂದು ಉದ್ಯಮವನ್ನು ನಮಗೆ ಕಲ್ಪಿಸ್ಕೊಡ್ಬೇಕು, ಎಲ್ಲಾರ್ಗೂ ಒಂದು ಉದ್ಯೋಗ ಅವಕಾಶವನ್ನು ಕೊಡ್ಬೇಕಂತ ಕೇಳ್ಕೊತೀನಿ.
ನಾನು ಉಮೇಶ್ ನಂದಿ, ಹಿರೇಬಾಗೇವಾಡಿ ಗ್ರಾಮದಿಂದ ಮಾತಾಡ್ತಾ ಇದ್ದೀನಿ. ಈ ಒಂದು ಹದಿನಾರನೇ ಬಜೆಟ್ ಮಂಡನೆ ಮಾಡಿರುವಂಥ ಸಿದ್ದರಾಮಯ್ಯ ಸರ್ಕಾರ ಕೇವಲ ಒಂದು ಸಮುದಾಯದ ಬಜೆಟ್ ಅಂತ ನಾವು ಹೇಳಲಿಕ್ಕೆ ವಿಚಾರ ಮಾಡ್ತೀವಿ. ಆದ್ರೆ ಎಲ್ಲ ಸಮುದಾಯದಲ್ಲಿ ಬಡವರು ದ ಬಲ್ಲಿಗರು ಇದ್ದಾರೆ, ಅವರನ್ನು ಮೇಲ್ಕೆತ್ತುವಂಥ ಕಾರ್ಯಗಳನ್ನು ಈ ಬಜೆಟಲ್ಲಿ ಕೈಗೊಂಡಿಲ್ಲ. ಹಾಗೂ ಕೃಷಿ ಚಟುವಟಿಕೆಗಳಿಗೆ ತೋಟಗಾರಿಕೆ ಇಲಾಖೆ ಹಾಗೂ ಕೃಷಿ ಇಲಾಖೆಗಳಲ್ಲಿ ಹೆಚ್ಚಿನ ಅನುದಾನವನ್ನು ಸರ್ಕಾರದಿಂದ ಗ್ರ್ಯಾಂಟೇ ಬಂದಿಲ್ಲ ಅಂತ ಇಲಾಖೆಯವರು ಹೇಳ್ತಾ ಇದ್ದಾರೆ, ಕೃಷಿಕರು ಹೋಗಿ ಕೇಳ್ತಾ ಇದ್ದರೆ. ಮತ್ತು ಈ ಒಂದು ಐದು ಗ್ಯಾರಂಟಿ ಯೋಜನೆಗಳಿಂದ ಜನರನ್ನು ಜಿ ಎಸ್ ಟಿ ಮುಖಾಂತರ ಹೆಚ್ಚಿಗೆ ಸುಂಕ ಸುಂಕ ವಸೂಲಿ ಮಾಡಿ ಅವನ್ನು ಅವುಗಳನ್ನು ಸರಿಯಾದ ರೀತಿಯಲ್ಲಿ ವಿನಿಯೋಗ ಮಾಡುತ್ತಿಲ್ಲ ಅಂಥೇಳಿ ಈ ಒಂದು ಬಜೆಟ್ ಹಾಗೂ ಈ ಒಂದು ಬಜೆಟ್ ಜನ ಜನವಿರೋಧಿ ಬಜೆಟ್ ಎಂದು ನಾವು ಹೇಳಲಿಕ್ಕೆ ಬಯಸ್ತೀವಿ.
ಮಾನ್ಯ ಸಿದ್ದರಾಮಯ್ಯ ಅವರು ಹದಿನಾರನೇ ಬಜೆಟ್ ಅಂತ ಈ ಕಾರ ದೊಡ್ಡ ಬೇಕು ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಅದು ನಾವು ಮೆಚ್ತೇವೆ. ಹದಿನಾರನೇ ಬಜೆಟ್ ಮಾಡಿದ್ದಾರಂತೆ ಸಿದ್ದರಾಮಯ್ಯ ಅವರು, ನಾವು ಮೆಚ್ತೇವೆ ಇದನ್ನು. ಆದರೆ ಅವ್ರ ಬಜೆಟ್ ಹೇಳ್ಕೊಂಡ್ ಜನರಿಗೆ ನಿರೀಕ್ಷೆವಾದಂಥ ಬಜೆಟ್ ಇಲ್ಲ, ಎಲ್ಲ ಕಳಪೆ ಬಜೆಟ್. ಅದು ಯಾರೇ ಒಂದು ಒಂದು ಯಾರಿಗೇ ಒಂದು ಸಮುದಾಯಕ್ಕಾಗಲಿ ಯಾರಿಗೇ ಆಗಲಿ ಅದು ನೇರವಾಗಿ ಮುಟ್ಟಿಲ್ಲ. ಎಲ್ಲ ಇದರಲ್ಲಿ ಕ ಬಜೆಟ್ನಲ್ಲಿ ಯಾರಿಗೇ ಒಂದು ಈಗ ನೀರಾವರಿಗೆ ದುಡ್ಡು ಇಟ್ಟರೆ ಅದಕ್ಕೆ ಎಷ್ಟು ಇಟ್ಟಿದ್ದೇನೆ ಅನ್ನೋದು ಇಟ್ಟಿಲ್ಲ. ಯಾವುದೇ ಒಂದು ಈಗ ಅಪರ್ ಕೃಷ್ಣ ಆಗಲಿ ಅದಕ್ಕೆ ಇಷ್ಟೇ ನಿರ್ದಿಷ್ಟವಾಗಿ ದುಡ್ಡು ಇಟ್ಟಿದ್ದೇನಂತ ಏಕಾರು ಬಜೆಟ್ನಲ್ಲಿ ಘೋಷಣೆ ಇಲ್ಲ. ಎಲ್ಲೇ ಒಂದು ನಾವು ಈಗ ಸದ್ಯ ಬೆಳಗಾವಿ ಆಗಲಿ, ಎಲ್ಲೇ ಉತ್ತರ ಕರ್ನಾಟಕ ಆಗಲಿ ವಿಶೇಷವಾದಂಥ ಬಜೆಟ್ ಯಾವುದೂ ಇಲ್ಲ. ಈಗ ನೋಡಿರಿ, ಬ ಬಾ ಗೃಹಲಕ್ಷ್ಮಿ ಕೊಡ್ತಾನೆ ಅಂತ ಹೇಳ್ತಾರೆ. ಗೃಹಲಕ್ಷ್ಮಿ ಒಂದು ತಿಂಗಳು ಹಾಕಿದ್ರೆ ಮೂರು ತಿಂಗಳು ಬಂದ್ ಮಾಡ್ತಾರೆ. ಇಲೆಕ್ಷನ್ ಟೈಮ್ ಯಾವುದೇ ಇಮಿಡಿಯೇಟ್ಲಿ ಇತ್ತಂದರೆ ಅವತ್ತು ರಾತ್ರೋರಾತ್ರಿ ದುಡ್ಡನ್ನು ಅನುದಾನ ಹಾಕ್ತಾರೆ. ಮತ್ತು ಈ ಬಸ್ಗಳು ನೋಡಿ, ಈ ವಿಷಯ ಒಂದು ಸೀಟ್ನಲ್ಲಿ ಜನ ಲೇಡೀಸ್ ಇರಲಿ ಕೊಡಲಿ, ಅವ್ರ ಬಜೆಟ್ ಅವ್ರು ಕೊ ಎಲ್ಲ ಫ್ರೀ ಇನ್ನೂ ಇನ್ನೂ ಅಷ್ಟು ಕೊಡಲಿ, ಜನರಿಗೆ ಅನುಕೂಲ ಆಗೋಂಗೆ ಕೊಡಲಿ. ಆದರೆ ಈಗ ಬಸ್ ಜಾಸ್ತಿ ಮಾಡ್ಬೇಕಲ್ಲ, ಈ ಜನ ಬಸ್ಗಳು ಎಲ್ಲಿ ಅಲ್ಲಿ ಎಲ್ಲಿ ಹಾದಿಗೆ ಒಂದು ನೀರಿಗೆ ಒಂದು ನಿಂತ್ಕೊಂಡು ಹೊಂಟಾಗ್ತಾ ಹೋಗ್ತಾ ಇದ್ದಾವೆ. ಒಂದು ಬಸ್ ಸರಿಯಾಗಿಲ್ಲ. ಅದು ಬಸ್ಗಳನ್ನ ಅವನು ನೋಡಿದ್ರೆ ಹೊಗೆ ಮತ್ತು ಧೂಳಿನಿಂದ ಹೊಗೆ ಬಿಟ್ಕೊಂಡು ಹೋಗ್ತಿರ್ತಾವೆ. ಇಲ್ಲಿ ಉತ್ತರ ಕರ್ನಾಟಕ ಬಸ್ ಅಂದರೆ ಸೌಲಭ್ಯ ಯಾವುದೂ ಇಲ್ಲ. ಏನು ಒಂದು ಬಸ್ ಈಗ ಸದ್ಯಕ್ಕೆ ಒಂದೇ ಹೇಳ್ಬೇಕಂದ್ರೆ ಯಾವುದೇ ಒಂದು ಸರ್ಕಾರಿ ಹಾಸ್ಪಿಟ್ಲಿಗೆ ಹೋದರೆ ಒಂದು ಇದಿಲ್ಲ, ಒಂದು ವಿಶೇಷ ಅನುದಾನ ಇಲ್ಲ. ಯಾವುದೇ ರೈತರ ಮಕ್ಕಳಿಗಾಗಲಿ ರೈತರಿಗಾಗಿ ವಿಶೇಷ ಅನುದಾನ ಒಂದು ಒಂದು ಯಾವುದೂ ಘೋಷಣೆ ಇನ್ನೂ ಆಗಲಿಲ್ಲ. ಹಾಂ, ಯಾವ ರೈತರ ಮಕ್ಕಳಿಗೆ ಯಾರು ಹೆಣ್ಣು ಕೊಡ್ಲಿಕ್ಕೆ ಮುಂದೆ ಬರ್ತಾ ಇಲ್ಲ. ಅದಕ್ಕೂ ವಿಶೇಷವಾಗಿ ಏನಾರು ಅನುದಾನ ಕೊಡಬೇಕು, ಅದನ್ನೂ ಮಾಡಲಿಲ್ಲ. ಈಗ ಅವು ಯಾವುದೇ ಒಂದು ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕ ಆಗಲಿ ಎಲ್ಲ ಆಲ್ ಕರ್ನಾಟಕಕ್ಕೆ ಯಾವುದೇ ವಿಶೇಷ ಅನುದಾನ ಒಂದು ರೇ ಸ್ಟೂಡೆಂಟ್ಗಳಿಗೆ ಇಡಲಿಲ್ಲ.
ಮತ್ತು ಯುವ ನಿಧಿ ಕೊಡ್ತೇವೆ ಅಂತಂದರು. ಯುವ ನಿಧಿಯಾಗಿ ಇವರಿಗೆ ಯಾವುದು ಹೆಂಗೆ ಕೊಡ್ಬೇಕು ಅನ್ನೋದು ಬ್ಯಾಲೆನ್ಸ್ ಇನ್ನೂ ಗೊತ್ತಾಗಲಿಲ್ಲ. ಜನರಿಗೆ ಆಶ್ವಾಸನೆ ಕೊಡಬೇಕು, ಜನರ ಆಶ್ವಾಸನೆ ಕೊಟ್ಟು ಮೂರ್ಖ ಮಾಡ್ತಾ ಇದ್ದಾರೆ ಇವರು. ವಿಶೇಷವಾಗಿ ಆಶ್ವಾಸನೆ ಕೊಟ್ಟಂಗೆ ಜನರಿಗೆ ಕೊಡಬೇಕು. ಈಗ ಮನೆ ಮನೆಯಲ್ಲಿ ಅತ್ತೆ ಸೊಸೆಗೆ ಜಗಳ ಹಚ್ಚಿದ್ರು. ಇದೇ ಇವ್ರದ್ದು ಏನಾಗ್ತಾ ಇದೆ, ಒಡೆದಾಳೋ ನೀತಿ ಬರ್ತಾ ಇದೆ. ಕಾಂಗ್ರೆಸ್ದು ಒಡೆದಾಳೋ ನೀತಿ ಇದು ಅತ್ತೆ ಸೊಸೆಗೆ. ಈಗ ಆಮೇಲೆ ಬಸ್ಗಳಲ್ಲಿ ಬ ಬಸ್ನ್ಯಾಗ ಜಗಳ ಹಚ್ಚಿದ್ರು ಸ್ತ್ರೀ ಸ್ತ್ರೀ ಪುರುಷರಿಗೆ. ಸ್ತ್ರೀ ಪುರುಷರಿಗೆ ಜಗನೇ ಸೀಟ್ ಈಗ ಅವೈಲೇಬಲ್ ಇರ್ತಾರಂತಾರೆ, ಮತ್ತು ಸ್ತ್ರೀ ಏರಿಯಲ್ಲಿ ಕುಂದಿರಬೇಕು. ಹಾಂ, ಬಸ್ ಜಾಸ್ತಿ ಮಾಡ್ಬೇಕಲ್ಲ, ಅದಕ್ಕೆ ಬ ಈಗ ಎಷ್ಟು ಜನ ಹೆಚ್ಚಾಗ್ತಾರೆ ಅದಕ್ಕೆ ಅದು ಅವೈಲೇಬಲ್ ತಕ್ಕಂತೆ ಅದಕ್ಕೆ ನಾವು ಕ್ವಾಂಟಿಟಿ ಕುದಿನ ಕೊಡಬೇಕು, ಬಸ್ಗಳು ಕೊಡಬೇಕು. ಈಗ ಬ ಸ್ಟೂಡೆಂಟ್ಗಳು ಹೋಗ್ತಾ ಇದ್ದಾರೆ, ಪೇಪರ್ಸ್ ಪರಿಸ್ಥಿತಿಯಲ್ಲಿ ಬಸ್ಗಳಿಲ್ಲ ಸರಿಯಾಗಿ, ಒಂದು ಕರೆಕ್ಟ್ ಟೈಮ್ಗೆ ಹೋಗುವಂಥದ್ದು. ಈಗ ಮಹಿಳೆಯರಿಗೆ ನಾನು ಅದನ್ನು ಗೋ ಸಣ್ಣ ಕೈಗಾರಿಕೆಗಳು ಕೊಡ್ತೇನಂತಂದರು, ಇನ್ನು ಗುಡಿ ಕೈಗಾರಿಕೆಗಳು ಇನ್ನೂ ಮಟ್ಟ ಎಲ್ಲೂ ಡೆವಲಪ್ಮೆಂಟ್ ಇಲ್ಲ. ಈ ಈ ಅನುದಾನ ಶೂನ್ಯ ಬಜೆಟ್ ಇದೆ, ಯಾವುದೇ ಜನರಿಗೆ ಅನುಕೂಲ ಆಗುವಂಥ ಬಜೆಟ್ ಇಲ್ಲ. ರೈತರಿಗೆ ಅಂತ ಅತಿ ಶೂನ್ಯವಾಗಿದೆ. ಜ ರೈತರು ಇದರಲ್ಲಿ ಯಾವುದೇ ಹೆಮ್ಮೆ ಪಡುವಂಥ ಬಜೆಟ್ ಯಾವುದೂ ಆಗಲಿಲ್ಲ. ಸಿದ್ದರಾಮಯ್ಯವರು ಹದಿನಾರನೇ ಬಜೆಟ್ ಮಂಡಿಸಿರೋ ಅದೊಂದೇ ಹೆಮ್ಮೆ, ಉಳಿಕಿದ್ದು ಯಾವುದೂ ಹೆಮ್ಮೆ ಅಂತ ಅನ್ನೋದಂಥ ಸಿದ್ದರಾಮಯ್ಯ ಅವರಿಗೆ ಇದರಲ್ಲಿ ಬ ಪೂರಾ ಶೂನ್ಯ ಆಗಿದ್ದಾರೆ ಸಿದ್ದರಾಮಯ್ಯನವರು. ಈ ತಕ್ಷಣ ರಾಜೀನಾಮೆ ಕೊಟ್ಟು ತೆಳಗಿಳಿಬೇಕು.
ಬೆಳಗಾವಿ ಗ್ರಾಮಾಂತರ ವಿಧಾನಸಭಾ ಮತಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಹಾಗೂ ಈ ಭಾಗದ ಪಕ್ಷದ ವಕ್ತಾರರು ಆಗಿರುವಂಥ ಶ್ರೀಕಾಂತ್ ಮಾಧವ ಭರಮಣ್ಣವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವರು ಈ ಬಜೆಟ್ ಕುರಿತಂತೆ ಯಾವ ರೀತಿ ವಿಶ್ಲೇಷಣೆಯನ್ನು ಮಾಡ್ತಾರೆ ಅನ್ನೋದನ್ನು ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ.
ನಿನ್ನೆ ನಡೆದಂಥ ಕರ್ನಾಟಕದ ಬಜೆಟನ್ನು ನಮ್ಮ ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿಗಳು ಹದಿನಾರನೇ ಬಾರಿಗೆ, ಅಂದರೆ ಇತಿಹಾಸದ ಇತಿಹಾಸ ಇದು ಒಂದು ಬಜೆಟ್ ಮಂಡನೆಯ ಇತಿಹಾಸ ಮಾಡಿದ್ದು ಮತ್ತು ಹಿಂದುಳಿದ ವರ್ಗಗಳ ನಾಯಕ ನಾವು ಅಂತಾನೆ ಹೇಳ್ತೀವಿ ಸಿದ್ದರಾಮಯ್ಯನವರಿಗೆ. ಅದೇ ರೀತಿಯಾಗಿ ಅವರು ನಿನ್ನೆ ಕರ್ನಾಟಕ ರಾಜ್ಯಕ್ಕೆ ಅದೇ ತೆರನಾದಂಥ ಒಂದು ಬಜೆಟನ್ನು ಕೊಟ್ಟಿದ್ದಾರೆ. ಪ್ರತಿ ಎಲ್ಲ ಜಿಲ್ಲೆಗಳಿಗೂ ಒಂದು ಸಮತೋಲನವಾದ ಬಜೆಟನ್ನು ನೀಡಿದ್ದು, ಅದೇ ರೀತಿಯಾಗಿ ನಮ್ಮ ಬೆಳಗಾವಿ ಜಿಲ್ಲೆಗೆ ಒಂದು ವಿಶೇಷವಾಗಿ ಹತ್ತು ಹಲವಾರು ಯೋಜನೆಗಳನ್ನು ಅವರು ನೀಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ನಮ್ಮ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನಲ್ಲಿ ಒಂದು ಹೊಸ ಕೃಷಿ ಕಾಲೇಜನ್ನು ಸ್ಥಾಪನೆ ಮಾಡಲಿಕ್ಕೆ ನಿನ್ನೆ ಬಜೆಟ್ನಲ್ಲಿ ಅನುಮೋದನೆಯಾಗಿದೆ. ಅದೇ ರೀತಿಯಾಗಿ ನಮ್ಮ ಈ ಹದಿನೆಂಟು ಮತಕ್ಷೇತ್ರಗಳ ದೊಡ್ಡ ಜಿಲ್ಲೆಯಾದಂಥ ಈ ಬೆಳಗಾವಿ ನಗರದಲ್ಲಿ ಐವತ್ತೈದು ಕೋಟಿ ರೂಪಾಯಿಗಳ ಮೊತ್ತದಲ್ಲಿ ಒಂದು ಬೃಹತ್ತಾದ ಜಿಲ್ಲಾಧಿಕಾರಿ, ಅದರ ಜೊತೆಗೆ ಇನ್ನೂ ಅನೇಕ ಹತ್ತು ಹಲವಾರು ಸರ್ಕಾರಿ ಅಧಿಕಾರಿ ಸರ್ಕಾರಿ ಕಚೇರಿಗಳನ್ನು ಸ್ಥಾಪನೆ ಮಾಡಲಿಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ನೀಡಿದ್ದಾರೆ. ಅದೇ ರೀತಿಯಾಗಿ ಹೀಗೆ ಹಿಂದೆ ಈ ಕೃಷ್ಣ ಅಪರ ಯೋಜನೆ ಈಗ ಹಲವಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿತ್ತು. ಅದರಲ್ಲಿ ಈ ಭೂಸ್ವಾಧೀನ ಪ್ರಕ್ರಿಯೆಯನ್ನು ಕೈಗೊಳ್ಳಲಿಕ್ಕೆ ವಿಶೇಷವಾದಂಥ ಒಂದು ಯೋಜನೆಯನ್ನು ಈ ಬಜೆಟ್ನಲ್ಲಿ ರೂಪಿಸಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಇರತಕ್ಕಂಥ ಅಂಧ ಮಕ್ಕಳ ಶಾಲೆಗಳಿಗೆ ಐದು ಕೋಟಿಗಳ ಮೊತ್ತವನ್ನು ಮೀಸಲಿಟ್ಟಿದ್ದಾರೆ. ಅದೇ ರೀತಿಯಾಗಿ ಇನ್ನೂ ಬೆಳಗಾವಿ ಜಿಲ್ಲೆಯಲ್ಲಿ ಬರತಕ್ಕಂಥ ರಾಮದುರ್ಗ ಇರ್ಬೋದು, ಸವದತ್ತಿ ಇರ್ಬೋದು, ಆ ತಾಲೂಕಿನ ತಾಲೂಕಾ ಆರೋಗ್ಯ ಕೇಂದ್ರಗಳನ್ನು ಒಂದು ಉನ್ನತೀಕರಣಗೊಳಿಸಲಿಕ್ಕೆ ವಿಶೇಷ ಯೋಜನೆಯನ್ನು ರೂಪಿಸಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಈ ಈ ಭಾಗದ ಒಂದು ಜನಪ್ರಿಯ ಒಂದು ದೇವಸ್ಥಾನವಾದಂಥ ಯಲ್ಲಮ್ಮನ ಗುಡ್ಡಕ್ಕೆ ಒಂದು ವಿಶೇಷ ಎರಡು ನೂ ಎರಡು ನೂರು ಕೋಟಿ ರೂಪಾಯಿಗಳ ಅನುದಾನವನ್ನು ಇವತ್ತು ಅವರು ಘೋಷಣೆ ಮಾಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಬೆಳಗಾವಿ ನಗರದಲ್ಲಿ ಈಗ ದಿನೇ ದಿನೇ ವಾಹನಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಒಂದು ವಾಹನ ದಟ್ಟಣೆ, ಟ್ರಾಫಿಕ್ ಸಮಸ್ಯೆ ನಿರ್ಮಾಣವಾಗಿದ್ದು, ಅದನ್ನು ವಿಶೇಷವಾಗಿ ಗಮನದಲ್ಲಿಟ್ಟುಕೊಂಡು ಫ್ಲೈಓವರ್ ಅಂದರೆ ಮೇಲು ಸೇತುವೆಯನ್ನು ನಿರ್ಮಾಣ ಮಾಡಲಿಕ್ಕೆ ಸುಮಾರು ಒಂದು ಸಾವಿರ ಕೋಟಿ ರೂಪಾಯಿಗಳನ್ನು ಈ ಬಜೆಟ್ನಲ್ಲಿ ಮೀಸಲಿಟ್ಟಿದ್ದಾರೆ. ಅದೇ ರೀತಿಯಾಗಿ ಇನ್ನೂ ಮಣ್ಣು, ನೀರು ಹಾಗೂ ಹಲವಾರು ಈ ಅರಣ್ಯ ಇರ್ಬೋದು, ಬೆಳಗಾವಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಎಲ್ಲ ಯೋಜನೆಗಳಿಗೆ ಒಂದು ವಿಶೇಷ ಮೊತ್ತವನ್ನು ಇವತ್ತು ಮೀಸಲಿಟ್ಟು ನಮ್ಮ ಕರ್ನಾಟಕದ ಒಂದು ಈ ಬಜೆಟ್ ಸಮಗ್ರವಾಗಿ ಎಲ್ಲ ಜಿಲ್ಲೆಗಳಿಗೆ ಒಂದು ವಿಶೇಷವಾದ ಕೊಡುಗೆಯನ್ನು ನೀಡಿದ್ದಾರೆ. ಅವರಿಗೆ ಕರ್ನಾಟಕ ಜನತೆ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು.
ಈಗ ಹಿರೇಬಾಗೇವಾಡಿ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಕಾಂಗ್ರೆಸ್ಸಿನ ಯುವ ಮುಖಂಡರು ಆಗಿರುವಂಥ ಗೌಸ್ಮುದ್ದೀನ್ ಜಾಲಿಕೊಪ್ಪ ಅವರು ಕೂಡ ತಮ್ಮ ಬಜೆಟ್ ಕುರಿತಂತೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳೋದಕ್ಕೆ ಇವತ್ತು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವರ ಅಭಿಪ್ರಾಯಗಳನ್ನು ಹಂಚ್ಕೋತಾ ಇದ್ದಾರೆ. ಅವರ ಅಭಿಪ್ರಾಯ ಬಜೆಟ್ ಕುರಿತಂತೆ ಏನಿದೆ ಅನ್ನೋದನ್ನು ಅವ್ರ ಬಾಯಿಂದಲೇ ನಾವು ಕೇಳೋಣ.
ನಿನ್ನೆ ಬಜೆಟ್ದಲ್ಲಿ ನಮ್ಮ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಸಾಹೇಬವರು ನಮ್ಮ ಅಲ್ಪಸಂಖ್ಯಾತರು ಮೀಸಲಾತಿ ಒಂದು ಗುತ್ತಿಗೆ ಗುತ್ತಿಗೆ ಕಾಮದಾರರಿಗೆ ಮೀಸಲಾತಿಯನ್ನು ನೀಡಿದ ನಮ್ಮ ಜನ, ನಾವು ಇಡೀ ನಮ್ಮ ಅಲ್ಪಸಂಖ್ಯಾತರವ್ರಿಗೆ ಸ್ವಾಗತವನ್ನು ಕೂಡ ಕೊಡುತ್ತೇವೆ. ಅದರಿಂದ ನಮ್ಮ ಸಂತೋಷ ಇದೆ. ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಧನ್ಯವಾದಗಳು ಅಂತೀವಿ.
ಕರ್ನಾಟಕ ರಾಜ್ಯ ಸ್ವಾಭಿಮಾನಿ ರೈತ ಸಂಘದ ರಾಜ್ಯ ಘಟಕದ ಉಪಾಧ್ಯಕ್ಷರಾಗಿರುವಂಥ ಮಾಂತಯ್ಯ ಚಿಕ್ಕಮಠ ಅವರು ಈಗ ಈ ಬಜೆಟ್ ಕುರಿತಂತೆ ತಮ್ಮ ಅಭಿಪ್ರಾಯವನ್ನು ಹಂಚ್ಕೊಳ್ತಾ ಇದ್ದಾರೆ. ಬನ್ನಿ, ಅವರನ್ನು ಮಾತಾಡ್ಸೋಣ.
ಈ ಬಜೆಟ್ ಬಗ್ಗೆ ಈ ಸಿದ್ದರಾಮಯ್ಯ ಸರ್ಕಾರ ಹಿಂದಿನ ಸರ್ಕಾರದ ಐದು ವರ್ಷ ಸರ್ಕಾರದಲ್ಲಿ ರೈತರಿಗೆ ಎಲ್ಲ ಜಾತಿಯ ಧರ್ಮದವರಿಗೂ ಒಂದು ಒಳ್ಳೆಯ ಕೆಲಸ ಮಾಡಿದ್ರು. ಅವ್ರಿಗೆ ಆ ಟೈಮ್ದಾಗ ಮಾತ್ರ ಅಭಿನಂದನೆಗಳು ನಮ್ಮ ರೈತ ಸಂಘದ ಯಂತ್ರ. ಈ ಟೈಮ್ದಾಗ ಜಾತೀಯತೆ ಮಾಡಾಕತ್ತಾರ. ಯಾಕಂದ್ರೆ ಬರೇ ಮುಸ್ಲಿಮರಿಗೆ ಓಲೈಕೆ ಮಾಡಿ ರಾಜಕೀಯ ಮಾಡತ್ತಾರ. ಇನ್ನುಳಿದ ರೈತರ ಇವ್ರು ರೈತರಿಂತ್ರನ ದೊಡ್ಡವ್ರ ಅದಾರ, ರೈತರಿಂತ ಮತ ತೊಗೊಂಡವ್ರ. ರೈತರ ಬಗ್ಗೆ ಇವರು ಯಾವುದೇ ಲಕ್ಷ್ಯ ಇಲ್ಲದ್ಲೇ, ರೈತರಿಗೆ ಯಾವ ಸಮಸ್ಯೆ ಕೆಲಸ ಇಲ್ಲದ್ಲೇ ಹೊಲಗಳು ರೋಡ್ ಆಗಲಿ, ಸ ನೀರಾವರಿ ಆಗಲಿ, ಮತ್ತು ಆರೋಗ್ಯ ಇಲಾಖೆ ಆಗಲಿ, ತ ಪ್ರತಿ ಊರಾಗ ಆರೋಗ್ಯ ಇಲಾಖೆ ಬೇಕು. ಮತ್ತು ಪಶು ಸಂಗೋಪನೆ ಬಗ್ಗೆ ಯಾವುದೇ ಒಂದು ಇದಿಲ್ಲದಲೇ ಮಾತಾಡಲ್ಲ. ಪಶು ಸಂಗೋಪನೆ ಪ್ರತಿ ಪಂಚಾಯತಿ ಒಂದು ಇದರ ಇರ್ಬೇಕು, ಒಂದ ಎರಡ ದವಾಖಾನೆ, ಅದನ್ನೂ ಮಾತಾಡಲ್ಲ. ಆರೋಗ್ಯ ದವಾಖಾನೆ ಅದಾವು, ಎಲ್ಲೋ ಒಂದು ದವಾಖಾನೆ ಅದಾವು, ಅದು ಒಂದು ಪಂಚಾಯತಿ ಮಟ್ಟದಾಗ ಒಂದೊಂದು ಆರೋಗ್ಯ ಇಲಾಖೆ ಆಗ್ಬೇಕು, ಒಂದ ಎರಡ. ಇಂಥದ್ರಾಗ ಗ್ರಾಮೀಣ ಬ ಬ ರೈತರ ಬಗ್ಗೆ ಅಂಕರ ಏನೇನು ಅದ್ರ ಬಗ್ಗೆ ಶಬ್ದನೇ ಐತಲ್ಲ ವಿಧಾನಸೌಧದಾಗ. ಪ್ರತಿಯೊಬ್ಬರು ಯಾವುದೇ ಪಕ್ಷದ ಶಾಸಕರಿರಲಿ, ಬಿ ಜೆ ಪಿ ಇರಲಿ, ಕಾಂಗ್ರೆಸ್ ಇರಲಿ, ಜೆ ಡಿ ಎಸ್ ಇರಲಿ, ಪಕ್ಷೇತರ ಶಾಸಕರಿರಲಿ, ರೈತರ ಬಗ್ಗೆ ಒಬ್ಬರ ಶಾಸಕರ ಇಂಥ ರೈತರು ಇಂಥ ಊರಾಗ ಇಂಥ ತಾಲೂಕದಾಗ ರ ಕೆಲಸ ಆಗಲಿ ಅನ್ನೋರು ಒಬ್ಬರು ಆಯಾ ಕ್ಷೇತ್ರದ ಬಗ್ಗೆ ಒಬ್ಬರು ಶಾಸಕರು ಕೇಳಲ್ಲ. ಯಾಕೆ ನಾವು ರೈತರಂದ್ರೆ ಇವ್ರಿಗೆ ಕಿಮ್ಮತ್ತೆ ಇಲ್ಲಂಗೆ ಐತೆ. ಯಾತ್ರ ಸಂಬಂಧ? ಮತ್ತು ಕೆ ವಿ ಈಗ ಒಂದು ಲೆವೆಲ್ ಹೇಳಿರ ಇಷ್ಟು ಇಂತಿಷ್ಟು ಅಂತೇಳಿ, ಮತ್ತು ಅದನ್ನೂ ಬೆಲ್ಲ ತಗೋಕ ರೈತರದ ಬಗ್ಗೆ ಇದನ್ನು ಮಾಡತ್ತಾರ. ಮತ್ತು ಅವ್ರು ರೈತರ ಬಗ್ಗೆ ಒಂದು ಬೆ ಬೆಳೆದ ಬೆಳೆಗೆ ಯೋಗ್ಯ ಬೆಲೆ ಕೊಡ್ಬೇಕಾಗಿತ್ತು. ಆ ಯೋಗ್ಯ ಬೆಲೆ ಅಂಕಾರ ಎಲ್ಲ ಎಲ್ಲಿ ಹೊಡ್ದ ನೇ ಬರೇ ಇವರು ಆ ಮುಖ್ಯಮಂತ್ರಿ ಇವ ಮುಖ್ಯಮಂತ್ರಿ, ಆ ಮುಖ್ಯಮಂತ್ರಿ ಇವ ಮುಖ್ಯಮಂತ್ರಿ. ಮತ್ತು ನಮ್ಗೆ ಅವಾಗ ಓಟ್ ಬೇಕಾದಾಗ ನಾವೆಲ್ಲ ರೈತರ, ನಾವೆಲ್ಲ ಒಂದ, ನಮ್ಮ ಧರ್ಮ ಒಂದ, ನಮ್ಮ ಹಿಂದೂ ಧರ್ಮ ಒಂದ ಅಂತಾರ. ಈಗ ನೋಡ್ರೆ ಯಾವ ಧರ್ಮವೂ ಇಲ್ಲ ಈಗ ಅವ್ರಿಗೆ, ಅದು ಒಂದೇ ಧರ್ಮ ಅವ್ರಿಗೆ ಅದಷ್ಟೇ ಬೇಕಾಯ್ತು ಈ ಮುಖ್ಯಮಂತ್ರಿಗೆ. ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಮಾಡಬೇಡ ಅಂತ ನಾವು ಅನ್ನತ್ತಿಲ್ಲ, ಮದುವೆ ಶಾದಿ ಬಗ್ಗೆ ಮಾಡ್ಯಾನ, ರೈತರ ಮಕ್ಕಳಿಗೂ ಮಾಡ್ಬೇಕಾಗಿತ್ತಲ್ಲ ರೈತರ ಧರ್ಮ ಹಿಂದೂ ಧರ್ಮದ ಬಗ್ಗೆ ಅದನ್ನ ಅಂಕಾರ ಮಾತಾಡ್ಯಲ್ಲ. ಅವ್ರು ಎಷ್ಟೇ ಹೆಂಗೆ ಈ ಈ ಮಂದಿಗೆ ಮಾಡಬೇಕೋ ಬ್ಯಾಡೋ. ಇವ ಮುಖ್ಯಮಂತ್ರಿ ಒಂದೇ ಜಾತಿಯದ ಮುಖ್ಯಮಂತ್ರಿ ಅಲ್ಲ, ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಅಂದ್ರೆ ಎಲ್ಲ ರೈತರ ಧರ್ಮಕ್ಕೋಸ್ಕರ ಸಾಯ್ಬೇಕು, ಎಲ್ಲ ಕೆಲಸ ಮಾಡ್ಬೇಕಂತ ನಾ ಇಷ್ಟೇ ಹೇಳಿ ಮುಗಿಸ್ತೇನೆ.